ಯಾಕಂದ್ರೆ ಈಗಾಗಲೇ ನಾವು ದೈನಂದಿನ ಅಗತ್ಯಕ್ಕೆ ಏನೇನು ಬೇಕಾಗಿದೆಯೋ ಅದನ್ನೆಲ್ಲ ಬೇರೆ ಅನ್ಯ ನಾಡುಗಳಿಂದ ಎಕ್ಸ್ಪೋರ್ಟ್ ಮಾಡಿಸ್ಕೊತಾ ಇದೀವಿ. ನಿಜವಾಗ್ಲೂ ಕೆಲವೊಬ್ರು ಇದನ್ನೆಲ್ಲ ಮಾತಾಡಿದ್ರೆ ಇಲ್ಲ ತಿಳಿಸಿದ್ರೆ ನಗ್ತಾರೆ. ಇದು ನಗುವಂತ ವಿಚಾರ ಅಲ್ಲ. ಲೋಯರ್ ಮಿಡಲ್ ಕ್ಲಾಸ್ ಏನಿರ್ತಾರೋ ಅವ್ರಿಗೆಲ್ಲ ತುಂಬಾನೇ. ಎಲ್ರಿಗೂ ಬೆಳಗಿನ ಶುಭೋದಯ. ಟೈಮು ಕರೆಕ್ಟಾಗಿ ಹತ್ತುವರೆ ಆಗಿದೆ. ನಿನ್ನೆ ನೈಟು ನಮಗೆ ಸ್ಟೇ ಸಿಕ್ಕಿದ್ದೆ ಲೇಟು. ಸೊ ಇವಾಗ ಬೆಳಿಗ್ಗೆ ಎದ್ದಿದ್ದು ಲೇಟು. ಎನಿವೇಸ್ ಕೊಡಿ, ಇವಾಗ ಹೋಗಿ ಫಸ್ಟು ಟಿಫನ್ ಮಾಡ್ಕೊಂಡು ಮತ್ತೆ ಬೇರೆ ಕಡೆ ಹೊರಡೋಣ. ಏನಿದೆನಾ?
ಇಡ್ಲಿ ವಡೆ, ಟೊಮೊಟೊ ಬಾತು, ಪಲಾವು, ದೋಸೆ, ಪೂರಿ.
ಇಡ್ಲಿ ವಡೆ ಕೊಟ್ಬಿಡಿ ಅಣ್ಣ.
ಸ್ಕೊಡ್ ಇಡ್ಲಿ ವಡೆ ಕೊಟ್ಟವ್ರೆ. ಆ್ಯಕ್ಚುಲಿ ನೈಟ್ ನಾನು ಮಲ್ಕೋಬೇಕಾದ್ರೆ ಎರಡೂವರೆ ಆಗಿಬಿಟ್ಟಿತ್ತು. ಎಡಿಟಿಂಗ್ ಎಲ್ಲ ಮುಗಿಸಿ ಮತ್ತು ನಾಳೆ ಎಲ್ಲಿಗೆ ಹೋಗೋಣ, ಏನು ಎತ್ತ ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಲ್ಕೋ ತನಕ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಟ್ಟಿತ್ತು. ನೀವು ನಾನು ನೋಡಿದ್ರೆ ಗೊತ್ತಾಗುತ್ತೆ, ನಿದ್ದೆ ಅಂತೂ ಕರೆಕ್ಟಾಗಿ ಆಗಿಲ್ಲ. ಇವಾಗ ಟಿಫನ್ ಮುಗಿಸಿ ನಾನು ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಾದರೂ ಮಧ್ಯೆ ಪ್ಲೇಸ್ ಸಿಕ್ಕಿದ್ರೆ ಅಲ್ಲಿ ಒಂದು ಒನ್ ಅವರು ಟೂ ಅವರು ನಿದ್ದೆ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಮುಂದಕ್ಕೆ ಹೋಗಬೇಕು. ಇದೆ ನೋಡಿ ಪರಿಸ್ಥಿತಿ.
ಕೊಡ್ ಹೊರಟಿದ್ದೀನಿ, ಟಿಫನ್ ಎಲ್ಲ ಮುಗಿಸಿ ಇವಾಗ ಸೊರಬ ಅನ್ನೋ ಒಂದು ಪ್ಲೇಸ್ ಕಡೆ ಹೋಗ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಸ್ಕೂಲ್ಸ್ ಕಡಿಮೆ, ಅಂದ್ರೆ ಹೈ ಸ್ಕೂಲ್ಸ್ ಯಾವುದು ಇಲ್ಲ ಅನ್ಕೊಳ್ತೀನಿ. ಪ್ರೈವೇಟ್ ಸೆಕ್ಟರಲ್ಲಿ ಇರುತ್ತೆ, ಅಲ್ಲಿ ಇದ್ರೂ ನಮಗೆ ಅವಕಾಶ ಮಾಡಿಕೊಡಲ್ಲ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಮುಂದೆ ಹೋಗ್ತಾ ಇದ್ದೀನಿ. ಎನಿವೇ ನಮಸ್ಕಾರ ನನ್ನವ್ರಿಗೆ, welcome back to our channel K ten. ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅನ್ಕೊಳ್ತೀನಿ. All over Karnataka cycling with plantation ನ ನೂರ ಎಪ್ಪತ್ತ ಏಳನೇ ದಿನ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರ ಬಂದಿದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಇಟ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಅಂತ ಎಲ್ರಿಗೂ ವಿಡಿಯೋ ಶೇರ್ ಮಾಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮುಂದೆ ಹೋಗೋಣ. ಸ್ಕೋಡ್ ಸೊರಬ ಇಲ್ಲಿಂದ ನಲವತ್ತೈದು ಕಿಲೋಮೀಟರ್ ಇದೆಯಂತೆ. ಸೊ ಮತ್ತೆ ಹೋಗ್ಬೇಕಾದ್ರೆ ನಮಗೆ ಹಿಸ್ಟಾರಿಕಲ್ ಅಂದ್ರೆ ಹಳೆ ಕಾಲದ ಕಲ್ಲಿನಿಂದ ನಿರ್ಮಾಣ ಮಾಡಿರ್ತಕ್ಕಂಥ ಟೆಂಪಲ್ ಸಿಗ್ತಾವಂತೆ. ಆದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇನ್ನೊಂದು, ನಿನ್ನೆ ನಾನು ನಿಮಗೆ ಹೇಳಿದ್ದೆ ಶಿಕಾರಿಪುರವನ್ನ ಶಿವಶರಣರ ನಾಡು ಅಂತ ಕರೀತಾರೆ ಅಂತಂತ. ಏನ್ ರೀಸನ್ ಅಂತಂದ್ರೆ ಇವಾಗ ಹೇಳಿದ್ನಲ್ಲ, ಶಿವನ್ಗೋಸ್ಕರ ಅರ್ಪಿಸಿರ್ತಕ್ಕಂಥ ದೇವಸ್ಥಾನಗಳನ್ನ ನಾವು ಇಲ್ಲಿ ಹೆಚ್ಚೆತ್ತಿನ ರೀತಿಲಿ ಕಾಣ್ಬೋದಂತೆ. ಅದಷ್ಟೇ ಅಲ್ಲ, ನೀವು ನೋಡ್ಬೋದು ವಾತಾವರಣ ಹೆಂಗಿದೆ ಅಲ್ವಾ. ಇಲ್ಲಿ ಇನ್ನೊಂದು ಕಟ್ಟಿಟ್ಟ ಸದ್ಯ ಏನಪ್ಪಾ ಅಂತಂದ್ರೆ, ಮೊದಲು ಒಂದು ಹತ್ತು ಹದಿನೈದು ವರ್ಷಕ್ಕೆ ಹಿಂದೆ ಯಥೇಚ್ಛಿನ ರೀತಿಲಿ ಭತ್ತೆ, ಜೋಳ ಇದನ್ನೆಲ್ಲ ಬೆಳೀತಿದ್ದಂತೆ. But now days technology develop ಆಯಿತು, ಹಾಗೆ ಹಣದ ಅಗತ್ಯ ಅನ್ನೋದು ಎಲ್ರಿಗೂ ಹೆಚ್ಚಾಯಿತು. ಹಾಗಾಗಿ ಎಲ್ಲರೂ ಅಡಕೆ ಬೆಲೆಯನ್ನು ಯಥೇಚ್ಛಿನ ರೀತಿಲಿ ಬೆಳೀತಾ ಇದ್ದಾರಂತೆ. ಸೊ ಇನ್ನೊಂದು ವಿಷಯ, ಇವಾಗ ಆಲ್ರೆಡಿ ರೈಸ್ ಅಂದರೆ ಭತ್ತಕ್ಕೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇನ್ ಫ್ಯೂಚರಲ್ಲಿ ಕೆ ಜಿ ಅಕ್ಕಿಗೆ ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗ್ಬೋದು. ಆಶ್ಚರ್ಯ ಪಡ್ಲಿಕ್ಕೆ ಏನಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ದೈನಂದಿನ ಅಗತ್ಯಕ್ಕೆ ಏನೇನು ಬೇಕಾಗಿದೆಯೋ ಅದನ್ನೆಲ್ಲ ಬೇರೆ ಅನ್ಯ ನಾಡುಗಳಿಂದ ಎಕ್ಸ್ಪೋರ್ಟ್ ಮಾಡಿಸ್ಕೊತಾ ಇದೀವಿ. ನಿಜವಾಗ್ಲೂ ಕೆಲವೊಬ್ರು ಇದನ್ನೆಲ್ಲ ಮಾತಾಡಿದ್ರೆ ಇಲ್ಲ ತಿಳಿಸಿದ್ರೆ ನಗ್ತಾರೆ. ಇದು ನಗುವಂಥ ವಿಚಾರ ಅಲ್ಲ. ಲೋಯರ್ ಮಿಡಲ್ ಕ್ಲಾಸ್ ಏನಿರ್ತಾರೋ ಅವ್ರಿಗೆಲ್ಲ ತುಂಬಾನೇ ಹಾನಿಯನ್ನುಂಟು ಮಾಡ್ತದೆ ಈ ಥರ ಒಂದು ಕೆಲಸಗಳು. ಸೊ ಹಿರೀಕರು ನಮಗೆ ಏನೆಲ್ಲ ಬಿಟ್ಟೋಗಿದಾರೋ, ಬಿಟ್ಟೋಗಿದಾರೆ ಮೀನ್ಸ್ ಬೆಳೆಗಳಲ್ಲಿ ರಾಗಿ ಇರ್ಬೋದು, ಜೋಳ ಇರ್ಬೋದು, ಭತ್ತ ಇರ್ಬೋದು, ಇದನ್ನ ಯಥೇಚ್ಛಿನ ರೀತಿಲಿ ಬೆಳೀಲಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಪ್ರಮಾಣದಲ್ಲಾದ್ರೂ ಬೆಳೆಯ ಒಂದು ಸಣ್ಣ ಪ್ರಯತ್ನ ನಾವೆಲ್ಲ ಸೇರ್ ಮಾಡಬೇಕು. ಇಲ್ಲಾಂದ್ರೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟು ಅಣ್ಣ ಕಬ್ನಲು?
ಇಪ್ಪತ್ತಣ್ಣ.
ಇಪ್ಪತ್ತು. ಒಂದಾಕೇನ ಲೆಮನ್ ಹಾಕ್ತೀರಾ?
ಹಾಂ, ನಿಂಬೆಹಣ್ಣು, ಶುಂಠಿ, ಪೈನಾಪಲ್ಲು.
ಸ್ವಲ್ಪ ಲಿಮೆ ಲಿಮೆನ್ ಲಿಮೆನ್ ಸ್ವಲ್ಪ ಜಾಸ್ತಿ ಹಾಕೊಡಿ.
ಆಯ್ತು, ಟೇಸ್ಟ್ ನೋಡಿ ಇಲ್ಲಿ.
ಕಬ್ನಾಲ್ ಮಾತ್ರ ಸಖತ್ತಾಗಿದೆ ಅಣ್ಣ. ಏನೇನು ಹಾಕಿದ್ರಿ?
ಶುಂಠಿ, ನಿಂಬೆಹಣ್ಣು, ಪೈನಾಪಲ್.
ಪೈನಾಪಲು. ಆ್ಯಕ್ಚುಲಿ ನಾವು ಕಬ್ನಾಲ್ ಕುಡಿಯೋಕೆ ಹೋದ್ರೆ ಬರೀ ಕಬ್ಬಿನ ರಸ ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕಿ ಕೊಡ್ತಾರೆ. ಇವರು ಶುಂಠಿ ಮತ್ತು ಪೈನಾಪಲ್ ಸೇರಿಸವ್ರೆ. ಟೇಸ್ಟ್ ಮಾತ್ರ ಆಸಮಾಗಿದೆ. ನೀವೇನಾದರೂ ಈ ಕಡೆ ಬರೋಕ್ಕಾಗಲ್ಲ, ಮನೇಲಿ ಏನಾದರೂ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ, ನಿಜವಾಗ್ಲೂ ಒಳ್ಳೆ ಟೇಸ್ಟ್ ಇದೆ. ಕೊಡ್ ಕಬ್ನಲ್ಲಿ ಕುಡಿದ್ವಲ್ಲ, ಅದ್ರ ಪಕ್ಕದಲ್ಲೇ ಶಿವಶರಣೆ ಅಕ್ಕ ಮಹಾದೇವಿ ಅವರ ಒಂದು ದೊಡ್ಡ ಟೆಂಪಲನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೆ. ಓಕೆ, ನಿಮ್ಗೆ ತೋರ್ಸೋಣಂತ ಬಂದಿದ್ದೀನಿ. ನೀವು ನೋಡ್ಬೋದು, ಅಲ್ಲಿ ಕಾಣ್ತಕ್ಕಂಥದ್ದು ಅಕ್ಕ ಮಹಾದೇವಿ ಅವರ ಸ್ಟ್ಯಾಚ್ಯೂ. ಅದ್ರ ಕೆಳಗಡೆ ಏನಿದೆಯಲ್ಲ ಅವ್ರು ಕುಂತ್ಕೊಂಡಿರೋ ಥರ, ಅದೆಲ್ಲ ಫುಲ್ಲು ಗುಹೆ ಟೈಪಲ್ಲಿ ಮಾಡ್ತಾ ಇದ್ದಾರೆ ಅನ್ಕೊಳ್ತೀನಿ. ಸೊ ಭಯ್ಯ ಕಿದರ್ ಗಾಂವ್ ಕಿದರ್? ಬಿಹಾರ್. ಎಲ್ಲ ಬಿಹಾರಿ ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಆ ಕೇವ್ ಅನ್ನೋದು ನಿಮಗೆ ನೋಡಿ ಎಷ್ಟು ದೂರ ಇದೆ ಅಂತಂತ, ಅಲ್ಲಿ ತನಕ ಹೋಗಿ ಕೇಳಿ ನೋಡೋಣ, ಒಳಗಡೆ ನೋಡ್ಲಿಕ್ಕೆ ಏನಾದರೂ ಅಲೋ ಮಾಡ್ತಾರ ಅಂತಂತ. ಒಳಗಡೆ ಹೋಗಕ್ಕೆ ಬಿಡಲ್ಲ ಅಣ್ಣ ಇವಾಗ? ಬಿಡಲ್ಲ.
ಬಿಡ್ತಾ ಇಲ್ಲ ಅಣ್ಣ, ಅಲ್ಲಿ ಕೆಲಸ ನಡೀತಾ ಇದೆ.
ಓಕೆ, ಅಂದರೆ ಅದು ಬಂಡೆಕಲ್ ಥರ ನಿರ್ಮಾಣ ಮಾಡಿರೋದನ್ನು.
ಗುಹೆ ಗುಹೆ ಟೈಪ್.
ಓಕೆ, ಗುಹೆ ಟೈಪು ಸೇಮ್. ಒಳಗೆ ನಮ್ಮದು ಸ್ಟ್ಯಾಚ್ಯೂಸು ಶಿವಶರಣರು ಯಾರು ಇರ್ತಾರೋ ಅವರೆಲ್ಲ.
ನಮ್ದಲ್ಲ, ಅಕ್ಕಮಹಾದೇವಿ.
ನಮ್ಮದು ಅಂದರೆ ಶಿವಶರಣರದ್ದು ಹೇಳ್ತಾ ಇರೋದು, ನಮ್ಮದಲ್ಲ. ಓಕೆ ಓಕೆನಾ. ಬಸವಣ್ಣವರ ಬಸವಣ್ಣವರಲ್ಲ ಅದು.
ಬಸವಣ್ಣವರು.
ಓಕೆ ಓಕೆ,
ಇಲ್ಲಿ ಅನುಭವ ಮಂಟಪ ಇದೆ ಒಳಗಡೆ.
ಒಳಗಡೆ ಇದೆಯಾ? ಓಕೆ ಓಕೆ ಸರ್, ಓಕೆನಾ. ಕೊಡು, ಒಳಗಡೆ ಹೋಗ್ಲಿಕ್ಕೆ ಬಿಡ್ತಿಲ್ಲ. ನೀವು ನೋಡ್ಬೋದು ಔಟರ್ ಸ್ಟ್ಯಾಚ್ಯೂ ಮಾತ್ರ, ಅದು ಅಕ್ಕಮಹಾದೇವಿ ಅವರ ಸ್ಟ್ಯಾಚ್ಯೂ ನೋಡಲಿಕ್ಕೆ ಸಖತ್ತಾಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಈ ಕಡೆ ಬರಬೇಕು, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆ್ಯಕ್ಚುಲಿ ಅದು ಒಳಗಡೆ ಗುಹೆ ಥರ ಮಾಡಿದಾಗ ಏಳ್ನೂರ ಎಪ್ಪತ್ತೇಳು ಶರಣರು ಏನಿದ್ರಲ್ಲ ಅವ್ರದ್ದೆಲ್ಲ ಸ್ಟ್ಯಾಚ್ಯೂ ಇಡ್ತಾರೆ ಅಂತಂತ ನಂಬ್ತಾ ಇದ್ದೀನಿ. ಮುಂದೆ ಹೋಗೋಣ. ನೋಡಿ, ಈ ಊರು ಮೇಯ್ನ್ ರೋಡಲ್ಲಿದೆ, ಬಟ್ ನೋಡಿ ರೋಡ್ ಸೈಡಲ್ಲಿ ಸಹ ಒಂದು ಮನೆ ಕೂಡ ಡೆವಲಪ್ಮೆಂಟ್ ಇಲ್ಲ. ಫುಲ್ಲು ಹಳೆ ಕಾಲದ ಮನೆಗಳು ಹೆಂಗಿದ್ವೋ ಸೇಮ್ ಹಂಗೆ ಇದಾವೆ ಇಲ್ಲಿ. ಏನು ರೀಸನ್ ಇರ್ಬೋದು, ಅಡಿಕೆ ಬೆಲೆ ಎಲ್ಲ ಬೆಳೀತಾರೆ. ಬಟ್ ನಾನು ಹೇಳ್ತಿರ್ತೀನಲ್ವ ಆವಾಗವಾಗ, ಲ್ಯಾಂಡ್ ಗಿಲ್ಟ್ ಏನಿಲ್ಲದೆ ಕೂಲಿಯನ್ನು ಮಾತ್ರ ನಂಬ್ಕೊಂಡು ಬದುಕೋ ಒಂದಷ್ಟು ಜನ ಡೆವಲಪ್ ಆಗಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಅಂತಂತ ನಾನು ಹೇಳ್ತಾ ಇರ್ತೀನಿ.
ಸಾಕ್ಷಿ ಇದೆ ನೋಡಿ ಇವೆಲ್ಲ. ಇದೆಲ್ಲ ಇನ್ನೂ ಮಣ್ಣಿನ ಗೋಡೆಗಳು. ವಾ ಗ್ರೇಟ್. ನಮ್ಮೂರ್ ಕಡೆ ಕೂಡ ಹುಡುಕಿದ್ರೆ ಕಡಿಮೆನೇ ಇವಾಗ ಎಲ್ಲ ಮನೆ ಕಟ್ಸ್ಲಿಕ್ಕೆ ಶುರು ಮಾಡ್ಬಿಟ್ಟವ್ರೆ. ಬಟ್ ಈ ಕಡೆ ಯಥೇಚ್ಛಿನ ರೀತಿಲಿ ಈ ಥರ ಮನೆಗಳನ್ನ ನಾನು ನೋಡಿದೆ. ಸ್ಕೋಡ್ ಸಿರಲ್ಕೊಪ್ಪ ಅಂತ ಒಂದು ಸಿಟಿಗೆ ಬಂದು ರೀಚ್ ಆಗಿದ್ದೀನಿ. ಆ್ಯಕ್ಚುಲಿ ಇಲ್ಲಿಂದ ನಾವು ಹೋಗ್ಬೇಕಾದ ಪ್ಲೇಸ್ಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ ಇರ್ಬೋದು ಅನ್ಕೊಳ್ತೀನಿ. ಅದಕ್ಕೆ ಮುಂಚೆ ಊಟ ಮಾಡೋ ಹೋಗೋಣ ಅಂತ ಊಟ ಮಾಡಿ ಒಂದು ಹಾಫ್ ಅನ್ ಅವರ್ ರೆಸ್ಟ್ ಮಾಡಿದೆ. ನಿನ್ನೆ ನಿದ್ದೆ ಮಾಡಿದ್ದೆ ಇದ್ದಿದ್ದಕ್ಕೂ ಮತ್ತೆ ಇವಾಗ ಒಳ್ಳೆ ಹೋಳ್ಗೆ ಊಟ ಮಾಡಿದೆ, ನಿದ್ದೆ ಸಖತ್ತಾಗಿ ಬರ್ತಾ ಇದೆ. ಅಷ್ಟೇ ನಮಗೆ ಟೈಮ್ ಖರಾಬ್ ಆಗಿದೆಯಾ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಮಳೆ ಬರೋ ಸಾಧ್ಯತೆ ಒಂದು ತೊಂಬತ್ತೊಂಬತ್ತು ಪರ್ಸೆಂಟ್ ಇದೆ ಇವತ್ತು. ನೀವು ನೋಡ್ಬೋದು ವೆದರ್ ನೋಡಿದ್ರೆ ಒಳ್ಳೆ ಚಿಲ್ ಅಂತ ಇದೆ. ನೋಡೋಣ ಮುಂದೆ ಎಲ್ಲಾದ್ರೂ ಹೋಗಿ ಸ್ಟೇ ಮಾಡ್ಕೊಬಿಡೋಣ ಇವತ್ತು. ಯಾಕೋ ಬೇಗ ರೈಡ್ ಕಂಪ್ಲೀಟ್ ಮಾಡೋಣ ಅನ್ಕೊಳ್ತೀನಿ. ಹಿಂದ್ಗಡೆ ನಾನು ಬಂದ್ನಲ್ಲ, ಅಲ್ಲಿ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಹಿಂದೆ ಮಳೆ ಹೋಯ್ತಿತ್ತಂತೆ. ಯಾರೋ ಬಣ್ಣ ಹೇಳಿದ್ರು ಬೈಕಲ್ಲಿ ಬರ್ಬೇಕಾದ್ರೆ. ಇವ್ರು ಜಾತ್ರೆ ಮಾಡ್ಕೊಂಡು ಹೋಗ್ತಾ ಇದಾರೆ ನೋಡಿ ಜಾತ್ರೆ. ಸಿರಲ್ಕೊಪ್ಪ ರೀಚ್ ಆದ್ಮೇಲೆ ನಾನು ನಿಮ್ಗೆ ಹೇಳ್ದೆ ಮಳೆ ಬರೋ ವಾತಾವರಣ ಇದೆ ಇವತ್ತು, ಏನಾಗುತ್ತೋ ಗೊತ್ತಿಲ್ಲ ಅಂತಂತ ಅನ್ಕೊಂಡಾಗೆ ಇವತ್ತು ನಾವು ಹಳೆ ಕಾಲದ ಟೆಂಪಲ್ಸ್ ಏನಿದೆಯಲ್ಲ ಅದನ್ನೆಲ್ಲ ತೋರ್ಸೋಣ ಅನ್ಕಂತ ಪ್ಲಾನ್ ಮಾಡ್ಬೇಕಾದ್ರೆ ಮಧ್ಯೆ ಅದೇ ಕಡೆ ಸಿಕ್ಕಾಪಟ್ಟೆ ಮಳೆ ಇತ್ತಂತೆ. ನಾನು ಸೈಕ್ಲಿಂಗ್ ಮಾಡ್ಕೊಂತ ಬರ್ಬೇಕಾದ್ರೆ ಬೈಕಲ್ಲಿ ಬರ್ತಿದ್ದವರೆಲ್ಲ ನೆನ್ಕೊಂಡು ಹೋಗ್ತಾ ಇದ್ರು. ಆಗ ನಿಂದ್ರಿಸ್ ಕೇಳಿದಾಗ ಈ ಥರ ಅಂತಂತ ಹೇಳಿದ್ರು. ಸೊ ನಾವು ಮಾಡಿದ ಪ್ಲ್ಯಾನು ಎಕ್ಸಿಕ್ಯೂಟ್ ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಸರಿ, ಏನಿವೆ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತಂತ ಸೊರಬ ಕಡೆಗೆ ಬೇರೆ ಅಂದರೆ village ರೋಡ್ನಿಂದ ಬಂದೆ. ಬರಬೇಕಾದ್ರೆ ಒಂದು ಮೂರು ಕಿಲೋಮೀಟ್ರು ಬಂದ ತಕ್ಷಣ ಅಲ್ಲೂ ಸ್ವಲ್ಪ ಮಳೆ ಹನಿ ಇಡ್ಲಿಕ್ಕೆ ಶುರು ಆಗ್ತು. ಹಾಗೆ ಒಂದು ಕಡೆ ನಿಂತು ಅಲ್ಲಿ village ಹಿರಿಕರು ಏನಿರ್ತಾರಲ್ಲ ಅವ್ರ ಜೊತೆ ಮಾತುಕತೆ ಆಡ್ಕೊಂಡು ಬರೋ ತನಕ ಆರರಿಂದ ಆರೂವರೆ ಆಗ್ಬಿಟ್ಟಿತ್ತು. ಸೊ ನೈಟಲ್ಲೇ ಟ್ರಾವೆಲ್ ಮಾಡ್ಕೊಂಡು ಇವಾಗ ಸೊರಬ ಬಂದು ರೀಚ್ ಆಗಿದ್ದೀನಿ. ಸೊರಬ ಬಂದು ರೀಚ್ ಆದದ್ದು ಅಲ್ಲದೆ ಜಸ್ಟ್ ಹೋಗಿ ನನ್ನ ಹೊಟ್ಟೆಗೆ ಏನು ಬೇಕೋ ಅದನ್ನು ಹಾಕೊಂಡು ಇವಾಗ ಮತ್ತೆ ಸ್ಟೇ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಟೇ I B ಎಲ್ಲೇ ಕೇಳಿದ್ದೀನಿ. ನಿನ್ನೆ I B ಎಲ್ಲೇ ನನಗೆ ಸಿಕ್ಕಾಪಟ್ಟೆ ಲೇಟ್ ಮಾಡಿ ಸ್ಟೇ ಕೊಟ್ಟರು. ಬಟ್ ಇಲ್ಲಿ ಬಂದು ಕೇಳಿದ ತಕ್ಷಣ ಬ್ರದರ್ಸ್ ಈ ಥರ ನಾಳೆ ಸಂಡೇ ಇರೋದ್ರಿಂದ ಯಾರ್ಯಾರು ಇದ್ದಾರೆ, ಬಟ್ ನೀವು ಪರವಾಗಿಲ್ಲ ಬನ್ನಿ, ಒಂದು ಒಂಬತ್ತು ಒಂಬತ್ತು ಮುಕ್ಕಾಲ ಮೇಲೆ ಬನ್ನಿ, ಖಂಡಿತ ನಾನು ನಿಮಗೆ ಡೈನಿಂಗ್ ಹಾಲಲ್ಲಿ ಮಲ್ಕೊಳ್ಳೋಕ್ಕೆ ಕೊಡ್ತೀನಿ ಅಂತಂತ ಹೇಳವ್ರೆ. ಸೊ ಊಟ ಮಾಡ್ಕೊಂಡು ಇವಾಗ ಕರೆಕ್ಟಾಗಿ ಒಂಬತ್ತು ಗಂಟೆ ಆಗಿದೆ. ಸೊ ಹೋಗಿ ಡೈನಿಂಗ್ ಹಾಲೋ ಇಲ್ಲ ಎಲ್ಲಿ ಪ್ಲೇಸ್ ತೋರಿಸ್ತಾರೋ ಅಲ್ಲಿ ಟೆಂಟ್ ಹಾಕೊಂಡು ಸ್ಟೇ ಮಾಡಿಕೊಂಡು ಮತ್ತು ನಾಳೆ ಇಲ್ಲಿ ಏನಾದರೂ ಪ್ಲಾಂಟೇಶನ್ ಮಾಡೋಕ್ಕಾಗುತ್ತಾ ಅಂತಂತ ಪ್ಲ್ಯಾನ್ ಮಾಡಿಕೊಂಡು ಇಲ್ಲಿಂದ ಬೇರೆ ಪ್ಲೇಸ್ಗೆ ಹೋಗಬೇಕು. ಇವತ್ತಿನ ಪ್ಲ್ಯಾನ್ಸ್ ಎಲ್ಲ ಕೊಲಾಬಾಗಿ ಮತ್ತು ಟೆಂಪಲ್ಸ್ ನನಗೂ ತುಂಬ ಸಿಕ್ಕಾಪಟ್ಟೆ ಖುಷಿ ಇತ್ತು. ಓಲ್ಡ್ ಟೆಂಪಲ್ ಅಂತಂದರೆ ನೋಡ್ಬೋದಿತ್ತು.
ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೇಲಿ ಬರ್ದಿಲ್ಲ ಅನ್ಕೊಳ್ತೀನಿ. ಎನಿವೇಸ್ ಕೊಡಿ, ಇವತ್ತಿನ ಲಾಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ನಂಬ್ತಾ ನಾಳೆ ಹೊಸ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ. ನಾಳೆ ಸಿಗೋಣ. ಜೈ karnataka ಮಾತೆ.